ಸ್ವಾಗತ. ನಾನು ಶಿವಶಂಕರ್. ದುಡ್ಡು ಕೊಟ್ರೆ ಪಾರ್ಕಿಂಗ್ ಇರುತ್ತೆ, ಅದೇ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಪಾರ್ಕಿಂಗ್ ಕೊಡಲ್ಲ. ಯಾಕೆ ಹಿಂಗ್ ಹೇಳ್ತಾ ಇದೀವಿ ಅಂದ್ರೆ, ನಿನ್ನೆ ಮೆಜೆಸ್ಟಿಕ್ ನಲ್ಲಾದಂತ ಒಂದು ಘಟನೆ, ಪೊಲೀಸರು ಮತ್ತು ಖಾಸಗಿ ಬಸ್ ಮಾಲೀಕರ ನಡುವೆ ಎಷ್ಟು ಚೆನ್ನಾಗಿ ಅಡ್ಜಸ್ಟ್ಮೆಂಟ್ ನಡೀತಾ ಇದೆಯಪ್ಪ ಅನ್ನುವ ಒಂದು ವಿಚಾರವನ್ನ ಜಗಜ್ಜಾಹೀರು ಮಾಡಿದೆ. ಎಸ್, ಬೆಂಗಳೂರಿನಲ್ಲಿ ಅದರಲ್ಲೂ ಮೆಜೆಸ್ಟಿಕ್ ಸುತ್ತಮುತ್ತ ಖಾಸಗಿ ಬಸ್ ಮಾಲೀಕರಾಗಿರಬಹುದು ಅಥವಾ ಡ್ರೈವರ್ಗಳ ಆಟಾಟೋಪ ಎಷ್ಟರ ಮಟ್ಟಿಗೆ ಎಲ್ಲೇ ಮೀರಿದೆ ಅಂದ್ರೆ, ಎಲ್ಲಂದ್ರಲ್ಲಿ ಬಸ್ಗಳನ್ನ ನಿಲ್ಲಿಸ್ಕೊಂಡು ಪಾರ್ಕಿಂಗ್ ಇಲ್ಲ ಅಂದ್ರೂ ಸಹ ಅವರದ್ದೇ ಆಟ ಆಡ್ತಾ ಇದ್ದಾರೆ. ಆದ್ರೆ ಇಷ್ಟೆಲ್ಲ ಆಗ್ತಾ ಇದ್ರು ಸಹ ಕ್ರಮ ಕೈಗೊಳ್ಳಬೇಕಾದಂತ ಪೊಲೀಸರು ಮಾತ್ರ ಯಾವುದೇ ರೀತಿಯಾದಂತ ಕ್ರಮವನ್ನ ಕೈಗೊಂಡಿಲ್ಲ. ವೀಕ್ಷಕರೇ, ನಿನ್ನೆ ಮೆಜೆಸ್ಟಿಕ್ ನಲ್ಲಿ ಡೀಸೆಲ್ ಸೋರಿಕೆಯಿಂದ ಬಸ್ ಒಂದಕ್ಕೆ ಬೆಂಕಿ ಬೀಳುತ್ತೆ. ಆದ್ರೆ ಅದೇ ಒಂದು ಘಟನೆ ಸಣ್ಣ ಪ್ರಮಾಣದಲ್ಲಿ ಆಗಿದೆ, ಯಾವುದೇ ರೀತಿಯಾದಂತ ಪ್ರಾಣಹಾನಿ ಆಗಿಲ್ಲ. ಒಂದು ವೇಳೆ ಏನಾದ್ರೂ ದೊಡ್ಡದಾಗಿರ್ತಕ್ಕಂಥ ಅನಾಹುತ ಏನಾದ್ರೂ ಆಗಿದ್ದಿದ್ರೆ ಅದಕ್ಕೆ ಯಾರು ಹೊಣೆ? ಆ ವಿಚಾರ ಪಕ್ಕಕ್ಕಿಡ್ತೀನಿ. ಆದ್ರೆ ಈಗ ಬೆಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥ ಬಸ್ ಮಾಲೀಕರು ಮತ್ತು ಪೊಲೀಸರ ನಡುವೆ ಎಷ್ಟು ಚೆನ್ನಾಗಿ ಭ್ರಷ್ಟಾಚಾರ, ಲಂಚಾವತಾರ, ಕುರುಡು ಕಾಂಚನ ಕುಣಿತಾ ಇದೆ ಅಂದ್ರೆ, ಬಸ್ ಮಾಲೀಕರು ಪೊಲೀಸರಿಗೆ ಲಕ್ಷ ಲಕ್ಷ ಕೊಡ್ತಾ ಇದ್ದಾರೆ, ತಿಂಗಳಿಗೆ ಕೋಟಿ ಕೋಟಿ ಎಣಿಸ್ಕೊಳ್ತಾ ಇದ್ದಾರೆ ಪೊಲೀಸರು. ಆದ್ರೂ ಸಹ ಕ್ರಮ ಕೈಗೊಳ್ತಾ ಇಲ್ಲ ಒಂದು. ಮತ್ತೊಂದು ಕಡೆ ರಸ್ತೆ ಬದಿಗಳಲ್ಲಿ ಬೆಂಗಳೂರಿನ ಮೆಜೆಸ್ಟಿಕ್ ಸುತ್ತಮುತ್ತ ಒಂದು 3 ಕಿಲೋಮೀಟರ್ ರೇಡಿಯಸ್ ನಲ್ಲಿ ಎಲ್ಲಂದ್ರಲ್ಲಿ ಖಾಸಗಿ ಬಸ್ಗಳನ್ನ ನಿಲ್ಲಿಸ್ಕೊಂಡು ಟ್ರಾಫಿಕ್ ಸಮಸ್ಯೆ ಒಂದು ಕಡೆ, ಮತ್ತೊಂದು ಕಡೆ ಸಾರ್ವಜನಿಕರಿಗೂ ಸಹ ಸಾಕಷ್ಟು ತೊಂದರೆಯನ್ನ ಉಂಟು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈ ಬಗ್ಗೆ ಬೆಳಗ್ಗೆಯಿಂದಲೂ ಸಹ ಬಿಟಿವಿ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಇವತ್ತು ಇಡೀ ದಿನ ಇದ್ರ ಬಗ್ಗೆ ಬೆಳಕನ್ನ ಚೆಲ್ತೀವಿ. ಇಲ್ಲಿ ಒಂದು ವಿಚಾರ, ನೀವು ಮೆಜೆಸ್ಟಿಕ್ ಏನಾದ್ರೂ ಹೋದ್ರೆ ಬಸ್ಸನ್ನ ಹತ್ತಬೇಕು ಅಥವಾ ಯಾರನ್ನಾದ್ರೂ ಪಿಕಪ್ ಡ್ರಾಪ್ ಮಾಡ್ಕೊಳ್ಬೇಕಂತ ಹೋದಂತ ಸಂದರ್ಭದಲ್ಲಿ ನಿಮ್ಮ ಬೈಕ್ ಅನ್ನ ಜಸ್ಟ್ ಒಂದು 2 ನಿಮಿಷ ನಿಲ್ಲಿಸ್ಕೊಳ್ಳೋದಿಕ್ಕೆ ಪೊಲೀಸರು ಬಿಡೋದಿಲ್ಲ. ಎತ್ತಿ ಎತ್ತಿ ಸೈಡ್ಗೆ ಹಾಕಿ, ಸೈಡ್ಗೆ ಹಾಕಿ, ಇಲ್ಲಿಂದ ಹೋಗಿ ಮೂವ್ ಆಗಿ ಮೂವ್ ಆಗಿ ಅಂತಾರೆ. ಆದ್ರೆ ಅದೇ ಖಾಸಗಿ ಬಸ್ಗಳು ಗಂಟೆಗಟ್ಟಲೆ ನಿಂತ್ಕೊಳ್ತಾವೆ. ಖಾಸಗಿ ಬಸ್ಗಳು ಗಂಟೆಗಟ್ಟಲೆ ನಿಂತ್ಕೊಂಡ್ರು ಸಹ ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳೋದಿಲ್ಲ. ಯಾಕೆ? ಅವ್ರಿಗೆ ಬರ್ಬೇಕಾಗಿರೋದು ಆರಾಮಾಗಿ ಬರ್ತಾ ಇರುತ್ತೆ, ಪೊಲೀಸರ ಜೇಬು ಆರಾಮಾಗಿ ತುಂಬ್ತಾ ಇದೆ. ಸೊ ಹಾಗಾಗಿ ಯಾವುದೇ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಮತ್ತೊಂದು ಕಡೆ ರಸ್ತೆಗಳಲ್ಲೇ ನಿಲ್ಲಿಸ್ಕೊಂಡು, ರಸ್ತೆ ಬದಿಯಲ್ಲೇ ನಿಲ್ಲಿಸ್ಕೊಂಡು ಗಾಡಿಗಳನ್ನ, ಬಸ್ಗಳನ್ನ ರಿಪೇರಿ ಮಾಡ್ತಾ ಇದ್ದಾರೆ. ಈ ರಿಪೇರಿ ಮಾಡೋದ್ರಿಂದ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಂದ್ರೆ, ಆಯಿಲ್ ಲೀಕೇಜ್ ಆಗ್ತಾ ಇದೆ. ಆಯಿಲ್ ಲೀಕೇಜ್ ಆಗಿ ರಸ್ತೆಗೆ ಬರ್ತಾ ಇದೆ ಆಯಿಲ್ ಎಲ್ಲ. ಅದರಿಂದ ಬೈಕ್ ಸವಾರರು ಸ್ಕಿಡ್ ಆಗಿ ಬಿದ್ದಿದ್ದಾರೆ, ಕೈಕಾಲು ಮುರಿದೋಗಿದೆ ಅವರಿಗೆ. ಎಷ್ಟೋ ಜನರು ತಮ್ಮ ಪ್ರಾಣಕ್ಕೆ ಸಂಚಕಾರವನ್ನ ತಂದುಕೊಂಡಿರ್ತಕ್ಕಂಥ ಎಕ್ಸಾಂಪಲ್ಸ್ ನಮ್ ಕಣ್ ಮುಂದೆ ಇದೆ. ಇಷ್ಟೆಲ್ಲ ಆದ್ರೂ ಸಹ ಪೊಲೀಸರು ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಯಾಕೆ? ಅವ್ರಿಗೆ ಬರ್ಬೇಕಾಗಿರುವಂತದ್ದು ಆರಾಮಾಗಿ ಬರ್ತಾ ಇದೆ, ಅವ್ರ ಜೇಬ್ ತುಂಬ್ತಾ ಇದೆ. ಮತ್ತೊಂದು ಕಡೆ ನಿರಂತರವಾಗಿ ನಿರಂತರವಾಗಿ ದಂಧೆ ನಡೀತಾ ಇದ್ರು ಸಹ, ಪೊಲೀಸರಲ್ಲಿ ಶಾಮೀಲಾಗಿದ್ರು ಸಹ ಮೇಲಾಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಮತ್ತೊಂದು ಕಡೆ ದೊಡ್ಡ ದೊಡ್ಡ ಟ್ರಾವೆಲ್ಸ್ ಕಂಪನಿಗಳು ನಮ್ಮ ಬೆಂಗಳೂರಿನಲ್ಲಿ ಇದಾವೆ. ಆದ್ರೆ ಅವರು ಪಾರ್ಕಿಂಗ್ಗೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನ ಅವ್ರು ಮಾಡ್ಕೊಂಡಿದ್ದಾರೆ. ಆದ್ರೆ ಬೇರೆ ಬೇರೆ ಬಸ್ ಮಾಲೀಕರು ಆ ರೀತಿಯಾಗಿಲ್ಲ.
ಪೊಲೀಸರಿಗೆ ಕೊಡಬೇಕಾದದನ್ನ ಕೊಟ್ಟು ಆರಾಮಾಗಿ ಅವ್ರ ಪಾಡಿಗೆ ಅವರು ಎಲ್ಲೆಂದ್ರಲ್ಲಿ ಬಸ್ಗಳನ್ನ ನಿಲ್ಸ್ಕೊಂಡಿದ್ದಾರೆ. ನಾವು ಬೆಳಗ್ಗೆಯಿಂದಲೂ ಸಹ 9 ಗಂಟೆಯಿಂದಲೂ ಸಹ ನಿರಂತರವಾಗಿ ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡ್ತಾ ಇದ್ದೀವಿ. ತಾವು ನೋಡ್ತಾ ಇದ್ರೆ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದು. ಒಂದು ಆಡಿಯೋವನ್ನು ತಾವು ಕೇಳಿಸ್ಕೊಂಡಿರಬಹುದು, ಬೆಳಗ್ಗೆ ಒಂದು ಆಡಿಯೋವನ್ನ ಕೇಳಿಸ್ಕೊಂಡಿರ್ಬೋದು. ಅದರಲ್ಲಿ ಎಷ್ಟು ಚೆನ್ನಾಗಿ ಆ ಬಸ್ ಮಾಲೀಕರ ಜೊತೆಗೆ ಹೆಡ್ ಕಾನ್ಸ್ಟೇಬಲ್ ಒಬ್ಬ ಮಾತಾಡ್ತಾ ಇದ್ದಾರೆ ಅಂದ್ರೆ, ಆರಾಮಾಗಿ ಅವ್ರಿಗೆ ಅವಕಾಶ ಮಾಡಿಕೊಟ್ಕೊಂಡು, ಅನುವು ಮಾಡಿಕೊಟ್ಕೊಂಡು, ನಿಮ್ ಆಯಿಲ್ ಲೀಕ್ ಆಗಿದೆ, ನಿಮ್ಮ ಡೀಸೆಲ್ ಲೀಕ್ ಆಗಿದೆ ಸರ್, ಅದು ಡೀಸೆಲ್ ಲೀಕ್ ಆಗೋಗಿದೆ, ಬೇಕಾದ್ರೆ ನಾವು ಮಣ್ಣು ತಂದು ಹಾಕ್ತೀವಿ ಅನ್ನುವ ರೀತಿಯಲ್ಲಿ ಎಷ್ಟು ಆರಾಮಾಗಿ ಅವ್ರಿಗೆ ಅವಕಾಶ ಮಾಡಿಕೊಟ್ಕೊಂಡಿದ್ದಾರೆ ಅಂದ್ರೆ, ಅಷ್ಟು ಭ್ರಷ್ಟಾಚಾರ ಇವತ್ತು ತಾಂಡವವಾಡ್ತಾ ಇದೆ. ರಾತ್ರಿ 7 ಗಂಟೆ, 8 ಗಂಟೆ, 9 ಗಂಟೆಗೆ ಮೆಜೆಸ್ಟಿಕ್ ರಸ್ತೆಗಳಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ. ಪಾರ್ಕಿಂಗ್ ಫ್ರೀ ಇರುವಂತಹ ಸ್ಥಳಗಳಲ್ಲೂ ಸಹ ಆರಾಮಾಗಿ ಪಾರ್ಕಿಂಗ್ ಅನ್ನ ಮಾಡ್ಕೊಂಡು ನಿಲ್ಸ್ಕೊಂಡಿರುವಂತದ್ದು ಬಸ್ಗಳನ್ನ ಲೈನ್ ಆಗಿ ಬಸ್ಗಳನ್ನ ನಿಲ್ಸ್ಕೊಳ್ತಾರೆ. ಪೊಲೀಸರಂತೂ ಕಣ್ಣಿದ್ದು ಕಣ್ಣಿರದವರಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಇದ್ರ ನಡುವೆ ಪೊಲೀಸರ ಆಟಾಟೋಪ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ, ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ. ಒಂದು ವೇಳೆ ಏನಾದ್ರೂ ನಿನ್ನೆ ದೊಡ್ಡದಾದಂತ ಅನಾಹುತ ಏನಾದ್ರೂ ಆಗೋಗ್ಬಿಟ್ಟಿದ್ರೆ, ಪ್ರಾಣಹಾನಿ ಏನಾದ್ರೂ ಆಗೋಗ್ಬಿಟ್ಟಿದ್ರೆ ಅದಕ್ಕೆ ಯಾರು ಹೊಣೆ? ಪೊಲೀಸರು ಹಿಂಗೆ ತಮಗ್ ಬರ್ಬೇಕಾಗಿರೋದನ್ನ ತಗೊಂಡು ಆರಾಮಾಗಿ ಇರ್ತಕ್ಕಂಥದ್ದು ಇದು ಒಂದ್ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಗ್ರಾಸವಾಗ್ತಾ ಇದೆ. ಇದೆಲ್ಲದರ ನಡುವೆ BMTC bus ಬರ್ಬೇಕಂದ್ರೆ ಕಷ್ಟ ಪಟ್ಕೊಂಡ್ ಬರ್ಬೇಕು. ಮೇನ್ ರೋಡಲ್ಲಿ BMTC bus ಬರ್ಬೇಕಂದ್ರೆ ಕಷ್ಟ ಪಟ್ಕೊಂಡು ಬಸ್ ಓಡಿಸ್ಕೊಂಡ್ ಬರ್ಬೇಕು ಡ್ರೈವರ್ಗಳು. ಬೈಕಲ್ಲಿ ಹೋಗುವಂತವ್ರು, ಕಾರಲ್ಲಿ ಹೋಗುವಂತವ್ರು ಸಹ ಸಿಕ್ಕಾಪಟ್ಟೆ ಕಷ್ಟ ಪಟ್ಕೊಂಡೇ ಓಡಿಸಬೇಕಾಗಿದೆ. ಆದ್ರೆ ಒಂದ್ ಸೈಡ್ ಅಲ್ಲಿ ರಸ್ತೆ ಬದಿಯಲ್ಲಿ ಖಾಸಗಿ ಬಸ್ಗಳನ್ನ ಲೈನ್ ಆಗಿ ನಿಲ್ಸ್ಕೊಂಡಿದ್ದಾರೆ. ನೀವು ಮೆಜೆಸ್ಟಿಕ್ ನ ಆನಂದರಾವ್ ಸರ್ಕಲ್ ಆಗಿರಬಹುದು ಅಥವಾ ಸುತ್ತಮುತ್ತ ಏನಿದೆ ಈ ಓಕಳಿಪುರಂ ಅಂಡರ್ ಪಾಸ್ ಆಗಿರ್ಬೋದು, ಇದೆಲ್ಲವೂ ಸಹ ತಾವೇನಾದ್ರು ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ರೆ ಬಹಳ ಕ್ಲಿಯರ್ ಕಟ್ ಆಗಿ ನಿಮ್ಗೆ ಕಣ್ಣು ಮುಂದೆ ಇದೆಲ್ಲವೂ ಸಹ ಕಾಣಿಸ್ತಾ ಇದೆ. ಸೊ ಇಲ್ಲಿ ನಮ್ಮ ಪ್ರಶ್ನೆ ಇರುವಂತದ್ದಿಷ್ಟೇ, ನೀವು ಖಾಸಗಿ ಬಸ್ ಮಾಲೀಕರಿಂದ ದುಡ್ಡು ತಗೊಂಡು ಇಷ್ಟ ಬಂದಂಗ ಅವರಿಗೆ ಪಾರ್ಕಿಂಗ್ಗೆ ವ್ಯವಸ್ಥೆನ ಮಾಡ್ಕೊಡ್ತೀರಿ, ಅದು ನೋ ಪಾರ್ಕಿಂಗ್ ಜಾಗದಲ್ಲಿ ಆರಾಮಾಗಿ ಬಸ್ಗಳನ್ನ ನಿಲ್ಸ್ಕೊಳ್ಳೋದಕ್ಕೆ ವ್ಯವಸ್ಥೆನ ಮಾಡ್ಕೊಡ್ತೀರಿ ಅನ್ನೋದಾದ್ರೆ ಯಾಕೆ ಸಾರ್ವಜನಿಕರಿಗೆ ಆ ರೀತಿಯಾಗಿ ತಾವು ಅವಕಾಶ ಮಾಡ್ಕೊಡೋದಿಲ್ಲ? ಎಲ್ರನ್ನೂ ಒಂದೇ ರೀತಿಯಾಗಿ ನೋಡ್ಬೇಕಲ್ವಾ? ತಾವು ಜಸ್ಟ್ ಮೆಜೆಸ್ಟಿಕ್ ಬಂದಂತ ಟೈಮ್ನಲ್ಲಿ ಒಬ್ಬ ಪ್ರಯಾಣಿಕ ಬಸ್ ಹತ್ಲಿಕ್ಕೆ ಬಂದಂತ ಟೈಮ್ನಲ್ಲಿ ಅಥವಾ ಒಬ್ಬ ಡ್ರಾಪ್ ಮಾಡ್ಲಿಕ್ಕೆ ಯಾರನ್ನೋ ಕರ್ಕೊಂಡು ಬಂದಿರ್ತಾರೆ ಅಥವಾ ಪಿಕಪ್ ಮಾಡ್ಲಿಕ್ಕೆ ಯಾರನ್ನೋ ಕರ್ಕೊಂಡ್ ಬಂದಿರ್ತಾರೆ, ಅದ್ರಲ್ಲಿ ವಯಸ್ಸಾದವ್ರು ಇರ್ತಾರೆ, ಪೇಷಂಟ್ಸ್ ಇರ್ತಾರೆ, ಇನ್ಯಾರ್ಯಾರೋ ಇರ್ತಾರೆ. ಅವರನ್ನ ಒಂದು ನಿಮಿಷ ಮೆಜೆಸ್ಟಿಕ್ ನಲ್ಲಿ ನಿಂತ್ಕೊಳ್ಳೋದಿಕ್ಕೆ ಪೊಲೀಸರು ಬಿಡೋದಿಲ್ಲ. ಟ್ರಾಫಿಕ್ ಪೊಲೀಸರು ಬಂದು ಲಿಟ್ರಲಿ ಅವ್ರ ಮೇಲೆ ಲಾಠಿಲಿ ಹೊಡೆಯಕ್ ಹೋಗ್ತೀರಿ, ಗಾಡಿ ಎತ್ತಿಸ್ತೀರಿ, ಅಲ್ಲಿಂದ ಒಂದು ಕ್ಷಣ ನಿಲ್ಲೋದಿಕ್ಕೆ ಅಲ್ಲಿ ಬಿಡೋದಿಲ್ಲ ನೀವು. ಇಷ್ಟೆಲ್ಲ ಇದ್ರೂ ಸಹ, ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಇದ್ರೂ ಸಹ ನೀವು ಖಾಸಗಿ ಬಸ್ ಮಾಲೀಕರಿಂದ ದುಡ್ಡು ತಗೊಳ್ತೀರ, ಅದು ಸಾರ್ವಜನಿಕರಿಗೆ ಮಾತ್ರ ಯಾವುದೇ ರೀತಿಯಾಗಿ ತಾವು ಅವಕಾಶ ಮಾಡ್ಕೊಡೋದಿಲ್ಲ ಅನ್ನುವಂಥದ್ದು. ಅಂದ್ರೆ ಒಬ್ರಿಗೊಂದು ರೀತಿ ಮತ್ತೊಬ್ಬರಿಗೊಂದು ರೀತಿ ತಾವು ಮಾಡ್ತಾ ಇರ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ಇದೀಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಸೊ ಹೀಗಾಗಿ BTV ಇವತ್ತು ಇಡೀ ದಿನ ಇದನ್ನ ವಾಚ್ ಮಾಡ್ತಾ ಇರುತ್ತೆ. ಎಲ್ಲೆಲ್ಲಿ ಖಾಸಗಿ ಬಸ್ಗಳನ್ನ ನೋ ಪಾರ್ಕಿಂಗ್ ರಸ್ತೆಗಳಲ್ಲಿ, ಮೇನ್ ರೋಡ್ಗಳಲ್ಲಿ ತಮ್ಗೆ ಇಷ್ಟ ಬಂದ ಹಾಗೆ ನಿಲ್ಲಿಸ್ಕೊಂಡಿರ್ತಾರೋ ಅದನ್ನ ಎತ್ತಿಸುವಂತ ಒಂದು ಕಾರ್ಯವನ್ನ ನಾವು ಮಾಡ್ತೀವಿ, ಅದನ್ನ ಕ್ಲಿಯರ್ ಮಾಡುವಂತ ಒಂದು ಕಾರ್ಯವನ್ನ ನಾವು ಮಾಡ್ತೀವಿ. ನೀವು ಮಾಡದೇ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತ ಸಂಘಟನೆಗಳವರಾಗಿರಬಹುದು, ನಮಗೆ ಬೆಳಗ್ಗೆಯಿಂದ ನಾವು ಯಾವಾಗ ಈ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ, ಸುದ್ದಿ ಪ್ರಸಾರ ಆದ್ಮೇಲೆ ಬೆಳಗ್ಗೆಯಿಂದಲೂ ವಿವಿಧ ಸಂಘಟನೆಗಳು, ಅದು ಆಟೋ ಚಾಲಕರಾಗಿರಬಹುದು, BMTC bus ಚಾಲಕರ ಯೂನಿಯನ್ ಅವರಾಗಿರಬಹುದು, ಬೇರೆ ಬೇರೆ ಸಾರ್ವಜನಿಕರಾಗಿರ್ಬೋದು, ಕಾಲ್ ಮಾಡ್ತಾ ಇದ್ದಾರೆ. ನಮಗೂ ಈ ರೀತಿಯಾದಂತಹ ಸಮಸ್ಯೆ ಆಗಿದೆ, ನಮಗೊಂದು ರೀತಿ ಅವ್ರಿಗೊಂದು ರೀತಿಯಾಗಿ, ಅವ್ರು ದುಡ್ಡು ಕೊಟ್ಬಿಟ್ರೆ ಅವ್ರಿಗೆ ಇಷ್ಟ ಬಂದಂತ ಅವಕಾಶ ಮಾಡ್ಕೊಡ್ತೀರಾ ಅನ್ನುವ ರೀತಿಯಲ್ಲಿ ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮಗೂ ವ್ಯಾಪಕವಾದಂತ ಬೆಂಬಲ ವ್ಯಕ್ತವಾಗ್ತಾ ಇದೆ. ಇವತ್ತು ರಾತ್ರಿ ಇಡೀ ರಾತ್ರಿ ನಾವು ವಾಚ್ ಮಾಡ್ತೀವಿ. ಒಂದು ವೇಳೆ ಏನಾದ್ರೂ ಆ ಬಸ್ಗಳನ್ನ ಅಲ್ಲಿಂದ ಕ್ಲಿಯರ್ ಮಾಡದೆ ಹೋದ್ರೆ ನಮ್ ಜವಾಬ್ದಾರಿ ಅಲ್ಲ ಅಥವಾ ನಾವು ಅದಕ್ಕೆ ಹೊಣೆ ಅಲ್ಲ. ಕಂಪ್ಲೀಟ್ ಆಗಿ ಯಾರು ಬರಬೇಕು ಅವ್ರು ರಸ್ತೆಗಿಳಿತಾರೆ, ಅದರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಸೊ ನೋಡೋಣ, ಸೊ ಯಾವ ರೀತಿಯಾಗಿ ಕ್ರಮಕ್ಕೆ ಮುಂದಾಗ್ತಾರೆ ಪೊಲೀಸರು ಅನ್ನುವಂಥದ್ದು. ನಮಗೆ ಈಗ ಒಂದ್ ಸ್ವಲ್ಪ ಮಾಹಿತಿಯ ಪ್ರಕಾರ ಒಂದಷ್ಟು ರಸ್ತೆಗಳಲ್ಲಿ ಬಸ್ಗಳನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ, ಅಥವಾ ಒಂದು ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಆದ್ರೆ ಇದು ಕಂಪ್ಲೀಟ್ ಆಗಿ ಇವತ್ತು ಒಂದಿನ ಅಲ್ಲ, ಇವತ್ತು ನಾವು ಸುದ್ದಿ ಪ್ರಸಾರ ಮಾಡಿದ್ವಿ, ಇವತ್ತು ಒಂದಿನ ಬಸ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತೀವಿ, ಅಲ್ಲಿಂದ ಎತ್ತಿಸ್ತೀವಿ ಅನ್ನೋದಲ್ಲ. ಕಂಪ್ಲೀಟ್ ಆಗಿ ಅಲ್ಲಿಂದ ಬಸ್ಗಳನ್ನ ನಿಲ್ಲಿಸೋದನ್ನೇ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕು. ಒಂದು ವೇಳೆ ಅದಾಗದೇ ಇದ್ರೆ ನಾವು ಸಹ ಕಂಟಿನ್ಯೂಸ್ ಇದ್ರ ಬಗ್ಗೆ ವರದಿಯನ್ನ ಮಾಡ್ತೀವಿ ಮತ್ತು ಕ್ರಮ ತೆಗೆದುಕೊಳ್ಳುವವರೆಗೂ ಸಹ ಬಿಟಿವಿ ಬಿಡೋದಿಲ್ಲ. ಇದೇ ಬಿಟಿವಿ ಫೇಸ್ಬುಕ್ನ ಲೈವ್ ವಿಶೇಷ. ಬಿಟಿವಿ ಭರವಸೆಯ ಬೆಳಕು.